ದೇವ್ರ ಉಳ್ಸಿದ್ ಲಾಕೋಗ್ ಬೇಡ್ಕೋ, ಲಾಕೋಗ್ ಬೇಡ್ಕೋ.
ಹೇಳಿದ್ರ
ಪುನಃ ಹೇಳಿರಲ್ಲ ಪರಮಾತ್ಮ ನೆನಪಾದಾಗ ಸಾಮಾನ್ ದೇವ್ರ ಸಾಮಾನ್ ಹೋಗಿ ನಿಮ್ಮ ಮನೆ ದೇವ್ರದು
ಅವ ಇರ್ತಾನಿಲ್ಲ, ಇಲ್ಲಿ ಇರುದಿಲ್ಲ ಅವ.
ಹೋರಿ. ಅಯ್ಯ ಬಿಡ್ರಿ, ಇರ್ತಾನ ಇರ್ತಾನ, ಹೊಲ ಮನಿ ಎಲ್ಲ ಅದ, ಅವ್ರಿಗೇನ್ ಕಡಿಮೆ?
ಇಲ್ಲೇ ಮಾಡ್ತಾನ. ಈ ದೇವಸ್ಥಾನ ಬಂದು ನಿಂದ್ರಂದೆ ಇಲ್ಲಿ.
ಆ ಅಯ್ಯ ಹಾಕ್ತಾರಪ್ಪ, ನಿಮ್ಮಂತಾರ ಹಾಕ್ತಾರೆ, ಎಲ್ಲಾರು ಹಾಕ್ತಾರ ಊಟಕ್ಕ.
ಇಲ್ಲಿ ಯಾರು ಹಾಕೋರ್ದಾರ ಅವಂಗ? ಏ ಬಾರ್ರಿ ಇಲ್ಲಿ.
ಏಯ್ ಬಾಯ್ಲಿ, ಏಯ್ ಬಾಯ್ಲಿ, ಒದರ್ತಾರ.
ಕುಂದ್ರಲಿ ಅಂತ ಸಿದ್ದು
ಹೇಳ ಎಲ್ಲ ಮಾತಾಡ.
ಯಾರ್ಯವ?
ರಮೇಶ, ಎಲ್ಲಿದ್ದೆಪ್ಪ ನೀನು ಮೊದಲು?
ಹ್ಞೂ. ಮೊದಲು ಪಟ್ನಾ ಬಿಹಾರ್ ರಾಜಧಾನಿ.
ಹಾಂ, ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ಡಾಂಬರ್ ಮಿಷನ್ ನಡೆಸ್ತಿದ್ದೆ.
ಹಾಂ, ಡಾಂಬರ್ ಮಷಿನ್. ಆಮೇಲೆ ಮತ್ತೆ ಮತ್ತೆ ಎಲ್ಲಿಗೆ ಬಂದು?
ಕಾಶಿ.
ಕಾಶಿ.
ಹ್ಞೂ.
ಕಾಶಿಗೆ ಬಂದು ಎಷ್ಟು ದಿವಸ ಆಯಿತು?
8 ದಿವಸ.
8 ದಿವಸ. 8 ದಿವಸ ಅಂದ್ರೆ ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ತಿರ್ಗಾಡ್ತಿದ್ದೀನಿ, ಅನ್ನಪೂರ್ಣ ಊಟ ಮಾಡ್ತಿದ್ದೆ.
ಹಾಂ.
ಆಶ್ರಮ ಮಕ್ಕೋತಿದ್ದೆ.
ಹ್ಞೂ ಹ್ಞೂ.
ಹಂಗೆ.
ಹಾಂ, ಮತ್ತು ಊರು ನೆನಪಾಗಲಿಲ್ಲ ನಿನಗೆ?
ನೆನಪಾಕಿತ್ತ ಗಾಡಿ ಮ್ಯಾಗ 2 ದಿವಸ ಕೂತು ಟಿಕೆಟ್ ಮಾಡಿಸಿ ನಾ ಇಳಿದು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ ಹಾಂ.
ದಿಮಾಕ್
ಸರಿಯಾಗಿ ಕೆಲಸ ಮಾಡಲಿಲ್ಲ, ತಲೆ ಕೆಲಸ ಮಾಡಲಿಲ್ಲ.
ತಲೆ ಕೆಲಸ ಮಾಡಾಕತ್ತಿದ್ರು.
ಹಾಂ ಹಾಂ
ಬಿರು ಟಿಕೆಟ ನಾನು ರೊಕ್ಕ ವಾಪಸ್ ತೊಗೊಂಡು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ. ಕಾಶಿಗೆ ಬಂದೆ.
ಹ್ಞೂ.
ಕಾಶಿಗೆ ಬಂದು ನೀ ಕಾಶಿಗೆ ಬಂದ್ರು ನಿನಗೆ ಬಳುತಿ ನೆನಪಾಗಲಿಲ್ಲನ?
ನೆನಪಾಕಿತ್ತು ನನಗೆ.
ಹಾಂ, ಮತ್ತೆ ಯಾಕೆ ಬರಲಿಲ್ಲ?
ವೈ ಟೆನ್ಷನ್ ಶ್ಯಾಮ್ ರತೈತೆ ಗಾಡಿ.
ಟೆನ್ಷನ್ ಅಂದ್ರೆ ಎಲ್ಲರಿಗೂ ಟೆನ್ಷನ್ ಇದ್ದೇ ಇರತ್ತೆ.
ನಮ್ಮ ಸಂಘವ ಹೊಡಿತಿದ್ದ, ಮಾಡ್ತಿದ್ದ.
ಹಾಂ ಹಾಂ, ಹೊಡಿತಾನ ಅಂತೇಳಿ ಬಳುತಿಗೆ ಬಂದಿಲ್ಲ ನೀನು. ಹ್ಞೂ ಹ್ಞೂ ಹ್ಞೂ.
ಹೊಡಿತಿದ್ನಲ್ಲ, ಎಷ್ಟು ಹೊಡೆದ ನನಗೆ ಗೊತ್ತೈತಿ.
ಹಾಂ ಹಾಂ, ಗೊತ್ತೈತೆ. ಈಗ ಬಳುತಿ ಅವರು ನಿನಗೆ ಯಾರೂ ಸಿಕ್ಕಿಲ್ಲ ಅಲ್ಲಿ ಕಾಶ್ಯಾಗ?
ಹ್ಞೂ, ಇಲ್ಲ.
ಹಾಂ, ಮತ್ತೀಗ ನಿನ್ನೆ ಯಾರು ಕರ್ಕೊಂಬಂದ್ರು ಈಗ?
ನನಗೆ ಗೋಡಪ್ಪ ಸಿಕ್ಕಾನ.
ಮಲ್ಲಿಕಾರ್ಜುನ್ ಬಾಬುಗೌಡ ಪಾಟೀಲ್.
ಹ್ಞೂ. ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಸಿಕ್ಕಾನ.
ಹಾಂ. ಹ್ಞೂ.
ಚಿನ್ನಪ್ಪ ಅದೇ ಹೋಗ್ಬಿಟ್ನಿ.
ಹಾಂ
ಗುರ್ತ ಹಿಡ್ದನ.
ಹಾಂ.
ನಾನು ನೋಡಿದ ಗುರ್ತ ಹಿಡ್ಯಾಕ ಥೋಡ
ಹ್ಞೂ. ಹೆಂಗೆ ಗುರ್ತ ಹಿಡ್ದೆ ಅವ್ರನ್ನ?
ಸಮಯ ಥೋಡ.
ಅವ್ರನ್ನ ಹೆಂಗೆ ಗುರ್ತ ಹಿಡ್ದೆ ನೀನು? ಅವ್ರು ನೋಡಿದ್ರು ಫಸ್ಟ್ ನೀನು ಅವ್ರು ನೋಡಿದೆವು, ಅವ್ರು ನಿನ್ನ ನೋಡಿದ್ರು?
ನಿನ್ನ ನೋಡಿ ನಾನು ನೋಡಿ.
ಹಾಂ.
ಒಂದು ಸ್ವಲ್ಪ ನೀ ಅಲ್ಲಿಂದ ಹೊಂಟಿದ್ದಿ.
ಹ್ಞೂ.
ನೀ ಅಂದೆ, ಏನು ಚೌಧರಿ ರಮ್ಯಾ ಹೌದಾ ಅಲ್ಲ ಅಂದೆ.
ಹಾಂ. ಹ್ಞೂ
ಅದು ಏನಂದ್ರೆ ಹೌದು.
ಹ್ಞೂ
ಹೇಗೋ ಈಗ ಯಾರು ಅಂದು ನೀ ಅಂದು, ನೀ ಯಾವ್ರು ಅಂದು?
ಹ್ಞೂ.
ನಾ ಅಂದೆ ಕೋಲಾರ.
ಹ್ಞೂ.
ಕೋಲಾರ ಅಂದ ಮೇಲೆ ಗಣಿತ ನೀ ಅಂದು ಚೌಧರಿ ಸಂಗಪ್ಪನ ಮಗ ಅದಿಲ್ಲ ಅಂದೆ.
ಸಂಗಪ್ಪನ ತಮ್ಮ.
ಹ್ಞೂ, ಹೌದು.
ಹ್ಞೂ.
ಈಗ ಚಲ ಇದರ ಇಲ್ಲಿ ಬಾ.
ಹ್ಞೂ.
ಬಂದು.
ಹೆಂಗೆ ಏನು ಬೈದಿದ್ದ ಅದನ್ನೂ ಹೇಳು. ಹ್ಞೂ.
ಇಲ್ಲಿ ಬಾರ್ಲೆ.
ಹ್ಞೂ.
ಹಾಂ.
ಸೀದಾ. ಹಾಂ, ನಾವು ಪ್ರಯಾಗ್ರಾಜ್ ಪ್ರವಾಸ ಹೋಗಿದ್ವಿ. ಪ್ರಯಾಗ್ರಾಜ್ ಪ್ರವಾಸ ಮುಗಿಸ್ಕೊಂಡು ಕಾಶಿಗೆ ಬಂದ್ವಿ. ಕಾಶಿಗೆ ಬಂದು ಅಲ್ಲೆಲ್ಲ ನಮ್ಮ ಹುಡುಗರೆಲ್ಲ ಸ್ನಾನ ಮಾಡಿ, ನಮ್ಮ ಹುಡುಗರೆಲ್ಲ ಬೋಟಿಂಗ್ ಹೋಗಿದ್ದರು. ನನಗೆ ಸ್ವಲ್ಪ ಪ್ರಾಬ್ಲಮ್, ಹೊಟ್ಟೆ ತ್ರಾಸ ಇದ್ದಿದ್ದರಿಂದ ನಾ ಅಲ್ಲೇ ಕೂತಿದ್ದೆ. ನಾ ಕೂತು ಅಲ್ಲೇ ತಿರ್ಗಾಡ್ಕೋತ ಹೊಂಟಿದ್ದೆ. ಹೋಗೋ ಟೈಮ್ದಾಗ ಇವು ರಮೇಶ್ ದುಂಡಪ್ಪ ಚೌದ್ರಿ ನನಗೆ ಸಿಕ್ರಲ್ಲಿ. ಸಿಕ್ರಂದ್ರೆ ಹೆಂಗೆ, ಅವ್ರು ಕೂತಿದ್ರು ಒಂದು ಕಡೆ. ನಾನು ಇವ್ನ ನೋಡಿದೆ. ನೋಡಿ ಇವು ಹೌದೋ ಅಲ್ಲೋ, ನಮ್ಮೂರವ ರಮೇಶ್ ಹೌದೋ ಅಲ್ಲೋ ಅಂತೇಳಿ ನನಗೂ ಕನ್ಫರ್ಮ್ ಆಗಲಿಲ್ಲ ಒಂದೇ ಟೈಮ್ಗೆ. ಆಮೇಲೆ ನೋಡ್ಕೋತ ನೋಡ್ಕೋತ ನಿಂತಾಗ ಅವನು ನಾನು ನೋಡ್ತಾ ಇದ್ದ. ನೋಡ್ಕೊಂಡು ನೋಡ್ಕೊಂಡು ಹಿಕ್ಕಟ್ಟು ಅವ್ನಿಗೆ ಬೈದೆ ನಾನು, ಏ ರಮ್ಯಾ ಹೌದಲ್ಲೇ ಅಂತೇಳಿ. ಆಮೇಲೆ ಬಂದ ಅವ ನನ್ನ ಕಡೆ ಬಂದು ಎಲ್ಲ ಹೇಳ್ದ, ಹಿಂಗೆ ಎಲ್ಲ ಅವ್ನ್ದು ಏನೇನು ಪ್ರಾಬ್ಲಮ್ ಐತಿ ಅಂತ ಹೇಳಿದ ಮ್ಯಾಗ ನಮ್ಮ ಜೋಡಿಗೆ ನಾ ಕೇಳಿದೆ. ಅವ್ನು ಕೇಳೋಣ, ನಮ್ಮೂರ ಜೊತೆ ಬರ್ತೀಯೇನೋ, ನಮ್ಮ ಊರಿಗೆ ಹೋಗೋಣೇನೋ ಅಂತೇಳಿ ಕೇಳೋಣ. ಬರ್ತೀನಿ ಅಂತ ಹೇಳಿದ. ಬರ್ತೀನಿ ಅಂದಿಂದ ಅವ್ನ್ಗೆ ಮತ್ತು ಅವನ್ನೆಲ್ಲ ಅವ್ನ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಡಿಸಿ, ನಾವೊಂದು ಹೊಸ ಬಟ್ಟೆ ಕೊಡಿಸಿ ಅವ್ನ ಕರ್ಕೊಂಡು ಬಳುತಿಗೆ ಬಂದೆವು ನಾವು.